ಗುರುದೇವ, ನದಿಗಳ, ಸಾಗರಗಳ ಸಂಗಮಗಳ ಸ್ಥಾನದಲ್ಲಿ ಸ್ನಾನ ಮಾಡುವುದು ಅಥವಾ ಧ್ಯಾನ ಮಾಡುವುದು ಅಷ್ಟು ವಿಶೇಷವೇಕೆ?
ನದಿ, ಸಂಗಮ್ ಇವೆಲ್ಲ ಸ್ವಯಂ ಹಿ ತೀರ್ಥಾನಿ ಪುನಂತಿ ಸಂತ ಅಂತ ಹೇಳಿದರು. ಈ ನದಿ ತಟದಲ್ಲಿ, ಸಂಗಮದಲ್ಲಿ ಸಂತರು ವಾಸವಾಗ್ತಾ ಇದ್ರು. ಅಲ್ಲಿ ಹೋಗಿ ಸ್ನಾನ ಮಾಡೋದಂದರೆ ಬರೀ ನೀರಿನಿಂದ ಸ್ನಾನ ಮಾಡೋದಲ್ಲ, ಜ್ಞಾನ ಗಂಗೆಯಲ್ಲಿ ಸ್ನಾನ ಮಾಡೋದು ಅಂತ. ಜ್ಞಾನ ಪಡ್ಕೊಳ್ಳಿಕ್ಕೆ ಹೋಗ್ತೀವಿ ಅಂತ. ಮತ್ತು ಪ್ರವಾಸೋದ್ಯಮವನ್ನು ಹೆಚ್ಚು ಮಾಡಲಿಕ್ಕೆ ಹಿಂದಿನ ನಮ್ಮ ಜನರು ಇದನ್ನೆಲ್ಲ ಮಾಡಿದರು. ಒಂದು ದೇಶ, ಒಂದು ಪ್ರಾಂತ್ಯದಿಂದ ಇನ್ನೊಂದು ಪ್ರಾಂತ್ಯಕ್ಕೆ ಹೋಗಿ ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಿ, ಗಂಗಾ ನದಿಯಲ್ಲಿ ಮಾಡಿ, ಕಾವೇರಿನಲ್ಲಿ ಮಾಡಿ, ನರ್ಮದಾನಲ್ಲಿ ಮಾಡಿ ಅಂತೆಲ್ಲ ಹೇಳ್ತಾಯಿದ್ರು. ಜಲಕ್ಕೆ memory ಪವರ್ ಇದೆ ಅಂತ, ನೀರಿಗೇನೋ memory ಪವರ್ ಇದೆ ಅಂತ ನಮ್ಮಲ್ಲಿ. ಅದಕ್ಕೆ ನೋಡಿ, ಯಾವುದೇ ಪೂಜೆ ಆಗಿದ್ರೆ ಮೊದಲು ಗಂಗಾ ಪೂಜೆ ಮಾಡ್ತೀವಿ, ಕಲಶದಲ್ಲಿ ನೀರಿಡ್ತೀವಿ, ಆ ವಾಟರಲ್ಲಿ memory ಬಂದ್ಬಿಡ್ತದೆ, memory ಪವರ್ ಇರ್ತದೆ.
ಗುರುದೇವ, ಪರಿವಾರದಲ್ಲಿ ಒಂದು ಗಂಡು ಮಗುವಿರುವುದು ಅಗತ್ಯವೇ?
ನೋಡಿ, ನಿಮಗೆ ಅಗತ್ಯ ಅಂತ ಅನಿಸಿದ್ರೆ ಇಟ್ಕೊಳ್ಳಿ, ಇಲ್ಲದಿದ್ದರೆ ಹೆಣ್ಣು ಮಕ್ಳಿಗೇನು ಕಡಿಮೆಗೇನಿಲ್ಲ ಗಂಡು ಮಕ್ಕಳಿಗೆ, ಗೊತ್ತಾಯ್ತಲ್ಲ, ಎಲ್ಲ ಒಂದೇನೆ.
ಗುರುದೇವ, ನನ್ನ ಗಂಡನಿಗೆ ನನ್ನ ಬಗ್ಗೆ ಪ್ರೀತಿ ಭರಿಸುವುದು ಹೇಗೆ?
ಈ ರಾಂಗ್ ನಂಬರ್ ಅಂತ ಹೇಳ್ತೀನಿ ನಾನು. ಇದು ಪ್ರಶ್ನೆಗೆ ನನಗೇನು ಗೊತ್ತಮ್ಮ, ಪ್ರೀತಿ ಇದೆ ಅಂತ ಅನ್ಕೋ. ನೀವೇನು ಅವ್ರ ಜೊತೆ ಯಾವಾಗಲೂ ನೀವು ಅವರಿಗೆ ಇದು ಮಾಡಿ ಹೇಳೋದು ಬೇಡ, ಏ ನೀವು ನನ್ನ ಪ್ರೀತಿಸಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ. ದೂರ ಹೇಳ್ತಲೇ ಇದ್ದರೆ ಅವ್ರು ದೂರವಾಗ್ತಾರೆ. ದೂರ ಹೇಳೋದು ಬಿಡು, ಹೆಚ್ಚಿಗೆ ಸಂತೋಷವಾಗಿ ನೀನು ನಗ್ತಾ ಇರು, ಸ್ವಲ್ಪ ತಮಾಷೆ ಮಾಡ್ತಾವ, ಆಗ ನೋಡಿ ಎಲ್ಲ ಸರಿ ಹೋಗುತ್ತೆ. ಹಾಸ್ಯರಸ ಜೀವನದಲ್ಲಿದ್ದರೆ ಎಲ್ಲ ಥರದ ಪರಿಸ್ಥಿತಿಯನ್ನು ನಾವು ಎದುರಿಸಿ ಮುಂದೆ ಬರ್ಬೋದು. ಒಂದೇ ಒಂದು ಪ್ರಶ್ನೆ.
ಗುರುದೇವ, ವಯಸ್ಸಾದಾಗ ಬರುವ ಮರೆಯುವ ಕಾಯಿಲೆಯನ್ನು, ಡೆಮೆನ್ಷಿಯಾ ಅನ್ನು ಯಾವ ರೀತಿಯ ಸಾಧನೆಯಿಂದ ತಡೆಗಟ್ಟಬಹುದು?
ಧ್ಯಾನ ಮಾಡಿ ಮತ್ತು ಆಯುರ್ವೇದವನ್ನು ತಗೊಳ್ಳಿ. ಅರಿಶಿನವನ್ನು ಉಪಯೋಗಿಸ್ಕೋಬೇಕು. ಅರಿಶಿನದಲ್ಲಿ ಆ ಶಕ್ತಿ ಇದೆ ಅಂತ ಹೇಳ್ತಾರೆ. ಅರಿಶಿನದಲ್ಲಿ ಅಶ್ವಗಂಧ, ಬ್ರಾಹ್ಮಿ ಇವೆಲ್ಲವನ್ನು ಉಪಯೋಗ ಮಾಡ್ತಾ ಬಂದರೆ ಮೆದುಳಿಗೆ ಒಳ್ಳೆ ಪವರ್ ಬರುತ್ತೆ. ಮೇಧ್ಯ ರಸಾಯನ ಅಂತ ಒಂದು ರಸಾಯನವೇ ಋಷಿಗಳು ಹೇಳಿದ್ದಾರೆ, ಅದನ್ನು ಉಪಯೋಗಿಸ್ಬೋದು.
ॐ ಗುರುರ್ಬ್ರಹ್ಮ गुरु विष्णु गुरुदेव महेश्वरा गुरु साक्षात् परब्रह्म तस्मै श्री गुरुवे नमः। मन रे गुरु चरणन धरी, गुरु ही ब्रह्मा, गुरु ही ब्रह्मा, गुरु ही विष्णु, गुरु ही ब्रह्मा, गुरु ही विष्णु, गुरु महेश्वर, गुरु चरणन धर। जो गुरु कृपा हो तो सब सुख पावे। गुरु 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 गुरु, जो गुरु कृपा हो तो सब सुख पावे। गुरु जो रूठे तो ज्ञान नहीं आवे। गुरु ही ज्ञान दाता दूर करे अज्ञानता। गुरु ही ज्ञान दाता दूर करे अज्ञानता। सो गुरु सम्मान करिए मन रे, गुरु चरणन धरे मन रे, गुरु चरणन धरे, गुरु चरणन धरे, गुरु चरणन धरे। जय गुरुदेव। धन्यवाद गुरुदेव।
Om Namo Narayanaya. Hey Mukunda Madhava, Mukunda Madhava Govardhanodhar Gopi Manohar Shyam. Mukunda Madhava Govardhanodhar Gopi Manohar Shyam. Radhe Govinda Radhe Murli Manohar Shyam. Oh Radhe Radhe Govinda Radhe Murli Manohar Shyam. Om Namo Narayanaya Narayanaya. Om Namo Narayanaya Narayanaya Hari. Om Namo Narayanaya Narayanaya. Om Namo Narayanaya Narayanaya Hari. Om Namo Narayanaya Narayanaya. Om Namo Narayanaya Narayanaya Hari. Om Namo Narayanaya Narayana. Om Namo Narayanaya Narayana Hari. Om Hari Om Hari Om Hari Om. Hey Mukunda Madhava, Mukunda Madhava Govardhanodhar Gopi Manohar Shyam. Hey Mukunda Madhava Govardhanodhar Gopi Manohar Shyam. Radhe Radhe Govinda Radhe Murli Manohar Shyam. Radhe Radhe Govinda Radhe Murli Manohar Shyam. Oh Radhe Radhe Govind Radhe Murali Manohar Shyam. Radhe Radhe Govind Radhe Murali Manohar Shyam. Om Namo Narayanaya Narayana, Om Namo Narayanaya Narayana, Hari Om Namo Narayanaya Narayana, Om Namo Narayanaya Narayana, Hari Om Namo Narayanaya Narayana, Om Namo Narayanaya Narayana, Hari Om Namo Narayanaya Narayana, Om Namo Narayanaya Narayana, Hari Om, Hari Om, Hari Om, Hari Om, Hari Om.